ಸ್ನೇಹಿತರೆ ನಮಸ್ಕಾರ. ಸಾಮಾನ್ಯವಾಗಿ ಸ್ವಾಮೀಜಿಗಳು ಅಂತ ಹೇಳಿದ್ರೆ ಏನಂತ ಹೇಳಿ ನಾವೆಲ್ಲರೂ ಕೂಡ ನಂಬಿದ್ದೀವಿ ಹೇಳಿ? ಅವರು ಸರ್ವಸಂಗ ಪರಿತ್ಯಾಗಿಗಳು, ಎಲ್ಲವನ್ನು ಕೂಡ ಬಿಟ್ಟವರು, ಎಲ್ಲವನ್ನು ಕೂಡ ತ್ಯಜಿಸಿ ತಾವು ಯಾವುದೇ ಅಧಿಕಾರ ಅಥವಾ ಯಾವುದೇ ಐಶ್ವರ್ಯ ಅಂತಸ್ತು ಇವೆಲ್ಲವನ್ನು ಕೂಡ ಬಿಟ್ಟು, ಅದರಲ್ಲೂ ಕೂಡ ಪ್ರಮುಖವಾಗಿ ಹೆಣ್ಣಿನ ಮೋಹ, ಹೊನ್ನಿನ ಮೋಹ ಮತ್ತು ಮಣ್ಣಿನ ಮೋಹ, ಈ ಮೂರು ಮೋಹಗಳನ್ನು ತ್ಯಜಿಸಿದ ಬಳಿಕವೇ ಇಲ್ಲಿ ಅವರನ್ನು ಸ್ವಾಮೀಜಿ ಅಂತ ಹೇಳ್ಬಿಟ್ಟು ನಾವು ಕರೆಯೋದು. ಅದರ ಜೊತೆಗೆ ಒಂದು ಪೀಠದ ಮುಂದಾಳತ್ವವನ್ನು ಕೂಡ ಅವರಿಗೆ ವಹಿಸೋದು. ಆದರೆ ಇತ್ತೀಚಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸಾಮಾನ್ಯರಿಗೆ ಇರದಷ್ಟು ಮೋಹ, ಸಾಮಾನ್ಯರಿಗೆ ಇರದಷ್ಟು ಅಧಿಕಾರದ ಹಪಹಪಿ, ಸಾಮಾನ್ಯರಿಗೆ ಇರದಷ್ಟು ಹೆಣ್ಣಿನ ಮೋಹ, ಸಾಮಾನ್ಯರಿಗೆ ಇರದಷ್ಟು ಮಣ್ಣಿನ ಮೋಹ, ಇವೆಲ್ಲದೂ ಕೂಡ ಈ ಸ್ವಾಮೀಜಿಗಳಲ್ಲಿ ಹೆಚ್ಚುತ್ತಾ ಇದೆ. ಅದಕ್ಕೆ ಸಾಕ್ಷಿಯಾಗಿ ಈಗಾಗಲೇ ಸಾಕಷ್ಟು ಘಟನೆಗಳು ನಮ್ಮ ನಡುವೆ ನಡೀತಾ ಇದೆ. ಪ್ರತಿದಿನವೂ ಕೂಡ ಹೊಸ ಹೊಸ ವಿಚಾರಗಳು ಬೆಳಕಿಗೆ ಬರ್ತಿದ್ದಾವೆ. ಹೆಣ್ಣಿನ ಹಿಂದೆ ಹೋಗುವಂಥ ಸ್ವಾಮೀಜಿಗಳ ಬಂಡವಾಳ ಇವತ್ತೆಲ್ಲ ನಾಳೆ ಬಯಲಾಗಲೇಬೇಕು. ಅದರ ಜೊತೆಗೆ ಆ ಮಠದಲ್ಲಿ ಅಥವಾ ಪೀಠದಲ್ಲಿ ಕೂತು ಮಾಡಬಾರದ ಕೆಲಸಗಳನ್ನು ಮಾಡಿದಂಥ ಪರಿಣಾಮ ಕೊನೆಗೊಂದು ದಿನ ಅತ್ಯಂತ ಹೀನಾಯ ಶಿಕ್ಷೆಯನ್ನು ಅನುಭವಿಸುವಂತಹ ಒಂದು ದುಸ್ಥಿತಿ ಬರುತ್ತೆ ಅನ್ನೋದು ನಿಶ್ಚಿತ. ಆದರೂ ಕೂಡ ಅವ್ರು ಯಾರೂ ಕೂಡ ಬದಲಾಗೋದಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿ ಸಾಕಷ್ಟು ಸ್ವಾಮೀಜಿಗಳು ಇವತ್ತು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನ ಶಿಕ್ಷೆಯನ್ನು ಕೂಡ ಅನುಭವಿಸ್ತಿದ್ದಾರೆ. ಈ ನಡುವೆ ಈಗ ಮತ್ತೊಂದು ಸ್ವಾಮೀಜಿಯ ವಿರುದ್ಧ ಆಕ್ರೋಶದ ಮಾತುಗಳು ಕೇಳಿ ಬರ್ತಿದ್ದಾವೆ. ಜೊತೆಗೆ ಪೀಠ ತ್ಯಾಗ ಮಾಡದೇ ಇದ್ದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೊಡಲಾಗಿದೆ. ಅಷ್ಟು ಮಾತ್ರವಲ್ಲ, ಸ್ವಾಮೀಜಿಯನ್ನ ಪೀಠದಿಂದ ನಾವೇ ಕೆಳಗಿಳಿಸ್ತೀವಿ ಎನ್ನುವಂತಹ ದೃಢ ನಿರ್ಧಾರವನ್ನ ಮಾಡಿ ಈಗಾಗಲೇ ವಾರ್ನಿಂಗ್ ಅನ್ನು ಕೂಡ ಕೊಡಲಾಗಿದೆ. ಹಾಗಾದ್ರೆ ಆ ಸ್ವಾಮೀಜಿ ಯಾರು? ರಾಜ್ಯದಲ್ಲೇ ಪ್ರಖ್ಯಾತಿ ಪಡೆದಿರುವಂತಹ ಮತ್ತು ಶಿಸ್ತಿನ ಮಠ ಅನ್ನುವಂಥ ಹೆಸರುವಾಸಿಯನ್ನು ಗಳಿಸಿರುವಂತಹ ಈ ಮಠದಲ್ಲಿ ಸ್ವಾಮೀಜಿ ತಮ್ಮ ಅಧಿಕಾರಕ್ಕೋಸ್ಕರ ಅಥವಾ ಪೀಠಕ್ಕೋಸ್ಕರ ಹಠ ಹಿಡಿದು ಕೂತಿದ್ದಾರಾ? ಮಾತನ್ನ ಕೊಟ್ಟ ಮಾತನ್ನೇ ಮರೆತಿದ್ದಾರಾ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಇವೆಲ್ಲದಕ್ಕೂ ಕೂಡ ಈಗ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಾನೀಗಾಗಲೇ ಹೇಳಿದಂತೆ ಮಠ ಅಥವಾ ಸ್ವಾಮೀಜಿ ಅಂತ ಹೇಳಿದ್ರೆ ಅದಕ್ಕೊಂದು ಭವ್ಯವಾದಂಥ ಪರಂಪರೆ ಇರ್ತದೆ, ಅದಕ್ಕೊಂದು ಭವ್ಯವಾದಂಥ ಹಿನ್ನೆಲೆ ಇರ್ತದೆ. ಸ್ವಾಮೀಜಿಗಳು ಅಂತ ಹೇಳಿದ್ರೆ ಎಲ್ಲವನ್ನು ಕೂಡ ತ್ಯಾಗ ಮಾಡಿ ಈ ಹಂತಕ್ಕೆ ಬಂದವರು ಅನ್ನುವಂಥ ನಂಬಿಕೆ ನಮ್ಮೆಲ್ಲರಲ್ಲೂ ಕೂಡ ಇವತ್ತಿಗೂ ಕೂಡ ಇದೆ. ಸರ್ವಸಂಗ ಪರಿತ್ಯಾಗಿಗಳು ಅಂತ ಹೇಳ್ಬಿಟ್ಟು ಸ್ವಾಮೀಜಿಗಳನ್ನ ಕರಿತೀವಿ. ಆದರೆ ಈಗಿನ ಸ್ವಾಮೀಜಿಗಳು ಹಾಗಿಲ್ಲ ಅನ್ನೋದಕ್ಕೆ ತಾಜಾ ನಿದರ್ಶನ ಈಗ ನಡೀಲಿಕ್ಕೆ ಹೊರಟಿರುವಂಥ ಮತ್ತೊಂದು ಹೋರಾಟ. ಹೌದು, ಸಿರಿಗೆರೆಯ ತರಳುಬಾಳು ಗುರುಪೀಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯ ವಿರುದ್ಧ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷ shamanuru shivashankarappa ನೇತೃತ್ವದಲ್ಲಿ ಈಗಾಗಲೇ ಸ್ವಜಾತಿಯವರಿಂದನೇ ಈ ಮಠದ ಒಂದು, ಇದು ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಲಿಂಗಾಯತ ಸಮುದಾಯದ ಮಠ. ಹೀಗಾಗಿ ಲಿಂಗಾಯತ ಸಮುದಾಯದವರಿಂದನೇ ಈಗ ಆಕ್ರೋಶ ವ್ಯಕ್ತವಾಗಿದೆ. ಹೀಗಾಗಿ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸುವಂತಹ ದೃಢ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಈ ಇದಕ್ಕೆ ಸಮನ್ವಯ ಸಮಿತಿಯನ್ನು ಕೂಡ ರಚನೆ ಮಾಡಿಕೊಳ್ಳಲಾಗಿದೆ. ಹೌದು, ಚಿತ್ರದುರ್ಗ ಜಿಲ್ಲೆಯ ಸಿರಿಗೆರೆಯ ತರಳಬಾಳು ಗುರುಪೀಠ ಅಂತ ಹೇಳಿದ್ರೆ ತುಂಬ ಪಾಪ್ಯುಲರ್. ಇದಕ್ಕೆ sirigere mutt ಅಂತಲೂ ಕೂಡ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿಂದ ಕಲಿತು ಇವತ್ತು ದೊಡ್ಡ ದೊಡ್ಡ ಹುದ್ದೆಗೆ ಪ್ರಾಮುಖ್ಯವಾಗಿ ಈ ಲಿಂಗಾಯತ ಸಮುದಾಯಕ್ಕೆ ಒಂದು ಶಕ್ತಿಪೀಠವಾಗಿಯೂ ಕೂಡ sirigere mutt ಗುರುತಿಸಿಕೊಂಡಿದೆ. ಇಂತಹ ಗುರುಪೀಠದಲ್ಲಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ಈ ಸ್ವಾಮೀಜಿಯಾಗಿ ಮುಂದುವರಿತಾ ಇದ್ದಾರೆ. ಈ ಸ್ವಾಮೀಜಿಯ ವಿರುದ್ಧನೇ ಈಗ ಆಕ್ರೋಶದ ಮಾತುಗಳು ಕೇಳಿ ಬರ್ತಾ ಇರೋದು, ಅಪಸ್ವರಗಳು ಕೇಳಿ ಬರ್ತಾ ಇರೋದು. ಹೌದು, ಈ ಸ್ವಾಮೀಜಿಯನ್ನ ಪೀಠದಿಂದ ಕೆಳಗೆ ಇಳಿಸೋದಕ್ಕೆ ಶಾಸಕ shamanuru shivashankarappa ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ದೃಢ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಹೀಗಾಗಿ ಆಗಸ್ಟ್ ಹದಿನೆಂಟರಂದು ಸಿರಿಗೆರೆಯ ತರಳಬಾಳು ಮಠಕ್ಕೆ ಹೋಗೋದಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ಸ್ವಾಮೀಜಿಯನ್ನ ಪೀಠದಿಂದ ಕೆಳಗೆ ಇಳಿಸೋದಕ್ಕೆ ಶಿವಶಂಕರಪ್ಪ ಅಧ್ಯಕ್ಷತೆಯಲ್ಲಿ ಸಮನ್ವಯ ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ. ಯಾಕೆ, ಏನಾಯಿತು, ಈಗ ಸಡನ್ ಆಗಿ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಏನಾದರೂ ಒಂದು ಕಾರಣ ಇರಬೇಕಲ್ವಾ? ಹಾಗೆ ಆ ಕಾರಣವನ್ನು ನೋಡ್ತಾ ಹೋದಾಗ ಈಗ ಸಾಕಷ್ಟು ವಿಚಾರಗಳು ಹೊರಗಡೆ ಬರ್ತಿದ್ದಾವೆ. ಒಬ್ಬೊಬ್ಬರು ಒಂದೊಂದು ವಿಚಾರಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಆಗಿರುವಂತಹ ಈ ಎಂ ಎಲ್ ಎ shamanuru ಶಿವಶಂಕರಪ್ಪನವರು, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು, ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಪ್ರಕಾಶ ಸ್ವಾಮೀಜಿ ಎಲ್ಲರೂ ಕೂಡ ಪೀಠ ತ್ಯಾಗವನ್ನು ಮಾಡಲಿ ಎನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಅಧಿಕಾರಿ ಇಲ್ಲವೇ ಮರಿ ಸ್ವಾಮೀಜಿಗಳನ್ನು ಘೋಷಣೆ ಮಾಡಬೇಕು. ಬೆಂಗಳೂರಿನಲ್ಲಿ ನಡೆಯುವಂಥ ಸಭೆಯಲ್ಲಿ ಎಲ್ಲವೂ ಕೂಡ ಸರಿಯಾಗದಿದ್ದರೆ ಮುಂದಿನ ನಿರ್ಧಾರದ ಬಗ್ಗೆ ಎಲ್ಲರೂ ಕೂಡ ಸೇರಿ ಚರ್ಚೆ ಮಾಡೋಣ ಅನ್ನುವಂಥ ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇಲ್ಲಿ ಸಾಕಷ್ಟು ಜನ ಈ ಬೆಂಬಲವಾಗಿ ನಿಂತಿದ್ದಾರೆ. ಕೇವಲ shamanuru shivashankarappa ಮಾತ್ರ ಅಲ್ಲ, ಅವರಿಗೆ ಸಾಕಷ್ಟು ಜನ ಬೆಂಬಲವಾಗಿ ನಿಂತಿದ್ದಾರೆ. ಅದರಲ್ಲೂ ಕೂಡ ಸ್ವಜಾತಿಯ ಸ್ವಜಾತಿಯವರಿಂದನೇ ಇಂಥದ್ದೊಂದು ಆಕ್ರೋಶ ವ್ಯಕ್ತವಾಗ್ತಿರೋದು ಸಹಜವಾಗಿ ಇದೊಂದು ವಿಶೇಷ ಮತ್ತು ವಿಚಿತ್ರ ಅಂತಲೂ ಕೂಡ ಹೇಳ್ಬೋದು ವಿಚಿತ್ರ ಅಂತಲೂ ಕೂಡ ಹೇಳಬಹುದು. ಹಾಲಿ ಶಾಸಕ ಬಿ ಪಿ ಹರೀಶ್, ವಿಧಾನ ಪರಿಷತ್ ಸದಸ್ಯ ರುದ್ರೇಗೌಡ, ಮಾಜಿ ಸಚಿವ B C Patil, S A Ravindranath ಸೇರಿದಂತೆ ಪ್ರಮುಖರಿಂದ ಈ ಸ್ವಾಮೀಜಿಗಳನ್ನು ಪೀಠದಿಂದ ಕೆಳಗಿಳಿಸೋದ್ರ ಬಗ್ಗೆ ದಾವಣಗೆರೆ ನಗರದ ಹೊರವಲಯದ ಅಪೂರ್ವ ರೆಸಾರ್ಟ್ನಲ್ಲಿ ಮಹತ್ವದ ಸಭೆಯನ್ನು ನಡೆಸಿ ತೀರ್ಮಾನವನ್ನು ಮಾಡಲಾಗಿತ್ತು. ಸಭೆಯಲ್ಲಿ shamanuru shivashankarappa ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಹತ್ತು ವರ್ಷದ ಹಿಂದೆ sirigere swamijy ಪದತ್ಯಾಗವನ್ನು ಮಾಡೋದಾಗಿ ಘೋಷಣೆಯನ್ನು ಮಾಡಿದರು. ಆದರೆ ಭಕ್ತರ ಆಗ್ರಹದಿಂದ ತ್ಯಾಗವನ್ನು ಮಾಡಲಿಲ್ಲ. ನಂತರ ಮಠದ ಟ್ರಸ್ಟು ತಿದ್ದುಪಡಿಯನ್ನು ಮಾಡಿಕೊಂಡಿದ್ದಾರೆ. ಅದು ಅಗತ್ಯ ಇತ್ತ ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿದ್ದಾರೆ. ಕೋರ್ಟ್ನಲ್ಲಿ ಈಗಾಗಲೇ ಈ ವಿಚಾರ ಇದೆ. ನಾವು ಕೆಲ ಜನ ಸೇರಿ ನಿರ್ಧಾರ ಮಾಡಬೇಕಾಗಿದೆ. ವೈಭವದಿಂದ ಇದ್ದಂತಹ ಸಿರಿಗೆರೆ ಮಠಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಸ್ವಾಮೀಜಿ ನಾನೇ ಇರ್ತೇನೆ ಅಂತ ಹೇಳ್ಬಿಟ್ಟು ಹಠ ಮಾಡಿದರೆ ಸಿರಿಗೆರೆ ಹಾಗೂ sanehalli ಸ್ವಾಮೀಜಿಗಳ ಬದಲಾಗಿ ಉತ್ತರಾಧಿಕಾರಿಗಳನ್ನು ನಾವೇ ಆಯ್ಕೆ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಇನ್ನು ಸಭೆಯಲ್ಲಿ ಮಾಜಿ ಸಚಿವ ಬಿ ಸಿ ಪಾಟೀಲ್ ಕೂಡ ಭಾಗವಹಿಸಿ, ನಾವು ನಡೆಸಲು ಬಂದಿದ್ದು ಮಠವನ್ನ, ಮಠದ ವಿರೋಧಿಗಳು ನಾವಲ್ಲ. ಮಠದಲ್ಲಿ ನಡೀತಿರುವಂಥ ವ್ಯವಹಾರಗಳ ಬಗ್ಗೆ ಧ್ವನಿ ಎತ್ತದಿದ್ದರೆ ಮಠ ಹಾಳಾಗಿ ಹೋಗ್ತದೆ. sirigere mutt ಶಿಸ್ತಿಗೆ ಹೆಸರಾಗಿರುವಂಥ ಮಠ. ಈಗ ಬೇರೆಯವರು ನಮಗೆ ಬಂದು ಬುದ್ಧಿ ಹೇಳುವಂಥ ಸ್ಥಿತಿ ಬಂದಿದೆ. ಮೊದಲು ಗುರುಗೆ ಹೆದರಿ ಶಿಷ್ಯರು ಇರ್ತಾ ಇದ್ರು, ಆದರೆ ಸಿರಿಗೆರೆ ಮಠದ ಸ್ವಾಮೀಜಿ ಭಕ್ತರನ್ನ ಹೆದರಿಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾರೆ.
ಸಾಧು ಲಿಂಗಾಯತ ಸಮಾಜದ ಅಧ್ಯಕ್ಷರು ರೆಸಾರ್ಟ್ ರಾಜಕೀಯವನ್ನು ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಮಠದ ಆಸ್ತಿಯನ್ನು ತಿನ್ನಲು ಬಹಳ ಜನ ಇದ್ದಾರೆ, ಅವರೇ ಸ್ವಾಮೀಜಿ ಪರ ಇದ್ದಾರೆ. ನಾನು ಈ ಹಿಂದೆ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ sanehalli ಮಠದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. sanehalli ಮಠದ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತಪ್ಪಾಯಿತು ಅಂತೇಳಿ ಅವತ್ತು ಅನಿಸಿತ್ತು. sirigere swamijy ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಮಠಕ್ಕೆ ನೂತನ ಪೀಠಾಧಿಪತಿ ಆಗಬೇಕು, ಸಂಘದ ಬೈಲ ತಿದ್ದುಪಡಿ ಸರಿ ಮಾಡಲೇಬೇಕು, ಇದಕ್ಕೆ ನಾನು ಹೋರಾಟ ಮಾಡೋದಕ್ಕೆ ಸಿದ್ಧ ಅಂತಲೂ ಕೂಡ ಈಗಾಗಲೇ ಸಂದೇಶವನ್ನು ರವಾನಿಸಿದ್ದಾರೆ. ಹಿರಿಯ ಮುಖಂಡ ಅಣಬೇರು ರಾಜಣ್ಣ ಈ ವಿಚಾರದ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ತಕ್ಷಣಕ್ಕೆ ಮುಂದಿನ ಪೀಠಾಧಿಪತಿ ನೇ ತಕ್ಷಣವೇ ಮುಂದಿನ ಪೀಠಾಧಿಪತಿಯ ನೇಮಕ ಆಗಬೇಕು. ಸಾಧು ಲಿಂಗಾಯತ ಸಮಾಜದ ಸಿರಿಗೆರೆ ತರಳಬಾಳು ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಮಠದಲ್ಲಿ ಬೇಕಾದವರನ್ನು ಸಂಘಕ್ಕೆ ಸೇರಿಸಿದ್ದಾರೆ. ಕೆಲ ಗೂಂಡಾಗಳನ್ನು ಕೂಡ ಸೇರಿಸಿಕೊಂಡಿದ್ದಾರೆ. ಸ್ವಾಮೀಜಿಗಳು ತಕ್ಷಣಕ್ಕೆ ಹೊಸ ಪೀಠಾಧಿಪತಿಯನ್ನ ನೇಮಕ ಮಾಡಬೇಕು, ಮಠದ ಸಂಘದ ಎಲ್ಲ ಬೈಲಗಳನ್ನು ಬದಲಾಯಿಸಬೇಕು, ಇದು ಸರಿಯಾಗಬೇಕು ಅಂತಲೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಈ ಮೂಲಕ ಸಿರಿಗೆರೆ ಮಠದಲ್ಲಿ ಈಗ ಸ್ವಾಮೀಜಿಯ ಬದಲಾವಣೆಯ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಹಾಗಾದರೆ ಸ್ವಾಮೀಜಿಯ ಬದಲಾವಣೆ ಅಷ್ಟು ಸುಲಭನಾ? ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಯಾವುದೇ ಪಕ್ಷವನ್ನು ನೋಡದೆ ಎಲ್ಲ ಪಕ್ಷದ ನಾಯಕರು ಕೂಡ ಒಟ್ಟಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಸ್ವಾಮೀಜಿಯ ವಿರುದ್ಧ ತೊಡೆಯನ್ನು ತಟ್ಟಿದ್ದಾರೆ. ಸ್ವಾಮೀಜಿಗೆ ಬೆಂಬಲವಾಗಿ ನಿಂತಿರುವಂತಹ ಕೆಲವೇ ಕೆಲವರು ಮಾತ್ರ ಈಗ ಸ್ವಾಮೀಜಿಯ ಪರವಾಗಿ ನಿಂತಿದ್ದಾರೆ ಹೊರತು ಇಲ್ಲಿ ಲಿಂಗಾಯತ ಸಮುದಾಯದವರಾಗಿರ್ಬೋದು ಅಥವಾ ಈ ಈ ಮಠದ ಭಕ್ತರಾಗಿರ್ಬೋದು, ಹಾಗೆಯೇ ಇಲ್ಲಿ ಮುಖಂಡರುಗಳಾಗಿರ್ಬೋದು, ಇವರೆಲ್ಲರೂ ಕೂಡ ತಿರುಗಿ ಬಿದ್ದಿರುವಂಥದ್ದು ಪ್ರಮುಖವಾಗಿ ಬದಲಾವಣೆಯ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏಕವ್ಯಕ್ತಿ ಡೀಡನ್ನು ಮಾಡಿಕೊಂಡಿರೋದು ಸರಿಯಲ್ಲ ಅನ್ನುವಂಥ ಆಕ್ರೋಶವನ್ನು ಕೂಡ ಹೊರಗಡೆ ಹಾಕಿದ್ದಾರೆ ಎಲ್ಲರೂ ಕೂಡ. ಯಾಕಂತ ಹೇಳಿದ್ರೆ ಅವರಿಚ್ಛೆಯ ಅನುಸಾರ ಸ್ವಾಮೀಜಿ ಎಲ್ಲವನ್ನು ಕೂಡ ಬದಲಾವಣೆ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಇಲ್ಲಿ ಸ್ವಾಮೀಜಿ ಮಾಡಿರೋದು ಅಕ್ಷಮ್ಯ ಅಪರಾಧ. ಈ ರೀತಿ ಮಾಡೋದಕ್ಕೆ ಕಾನೂನಿನಲ್ಲೂ ಕೂಡ ಅವಕಾಶ ಇಲ್ಲ. ಹಾಗೇನೆ ಈ ಲಿಂಗಾಯತ ಸಮುದಾಯ ಇದಕ್ಕೆ ಒಪ್ಪೋದು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ sirigere swamijy ಹತ್ತು ವರ್ಷದ ಹಿಂದೆನೆ ನಾನು ಪೀಠತ್ಯಾಗವನ್ನು ಮಾಡ್ತೀನಿ ಅಂತ ಹೇಳಿ ಹೇಳಿದಾರಲ್ವಾ, ಪೀಠತ್ಯಾಗ ಮಾಡಲಿ, ಅವ್ರು ಯಾಕೆ ಇನ್ನೂ ಕೂಡ ಅಂಟ್ಕೊಂಡು ಕೂರಬೇಕು ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಹೀಗಾಗಿ ಸಿರಿಗೆರೆ ಮಠದ ಸ್ವಾಮೀಜಿಯ ಬದಲಾವಣೆ ಬಹುಶಃ ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗಿದೆ. ಆಗಸ್ಟ್ ಹದಿನೆಂಟರಂದು ಸಿರಿಗೆರೆಯ ತರಳಬಾಳು ಮಠಕ್ಕೆ ಹೋಗೋದಕ್ಕೆ ಎಲ್ಲ ನಾಯಕರು ಕೂಡ ನಿರ್ಧಾರವನ್ನು ಮಾಡಿದ್ದಾರೆ. ಹತ್ತು ವರ್ಷದ ಹಿಂದೆ ಕೊಟ್ಟಂಥ ಮಾತಿನ ಪ್ರಕಾರ ಸ್ವಾಮೀಜಿ ಪದತ್ಯಾಗವನ್ನು ಮಾಡಬೇಕು. ಮಾಡದೇ ಇದ್ದರೆ ಅದೇ ದೊಡ್ಡ ಹೋರಾಟವಾಗಿ ಬದಲಾಗುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ ಅನ್ನೋದು ಮಾತ್ರ ಸ್ಪಷ್ಟ. ಬಟ್ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಸಿರಿಗೆರೆಯ ಸ್ವಾಮೀಜಿಗಳಾಗಿರುವಂತಹ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಶ್ರೀ ಸ್ವಾಮೀಜಿಯವರನ್ನ ಪೀಠದಿಂದ ಬದಲಾವಣೆ ಮಾಡಬೇಕಾ ಅಥವಾ ಅವರನ್ನೇ ಮುಂದುವರಿಸಬೇಕಾ? ನಿಮ್ಮ ಅಭಿಪ್ರಾಯ ಏನು? ಇದರ ಹಿಂದೆ ರಾಜಕೀಯ ಉದ್ದೇಶ ಇದ್ದಂತೆ ಕಾಣಿಸ್ತಿದೆಯಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.